ಬರ್ಲಿ ಇಲ್ಲಿ ಮುಟ್ಲ ಪ್ರವೀಣ, ಬರ್ಲಿ ಬರ್ಲಿ ಇಲ್ಲಿ ಒಳಗೆ ಮುಟ್ಲಿ ಸರ್ಕ ಸರಿ ಮುಟ್ಲಿ ನಡೀರ.
Okay boss, thank you.
Okay sir, ನಾವು ಖರೆ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ನಾವು ಏನು ನಮ್ದು ಇದೇನು ಎಲ್ಲ ಬಂಧು ಬಳಗ ಏನೈತ್ರಲ್ಲ ಎಲ್ಲ ನಾವು ಒಂದೇ ಮನಿತಾನ್ ಟೀಮ್ ಸರ್.
ಹಾಂ.
ಇದು ಬೇರೆ ಯಾರೂ ಇಲ್ರಿ, ಒಂದೇ ಬಡ್ಡಿ ಟೀಮ, ಎಲ್ಲ ಕುರುಬ್ರ ಮಂದಿ, ಎಲ್ಲ ಒಂದೇ ಮನಿತಾನ್ ಟೀಮಿ, ಬೇರೆ ಬಡ್ಡಿ ಯಾರೂ ಇಲ್ರಿ ಸರ್. ಜಸ್ಟ್ ನಾವು ಹೇಳ್ಬೇಕಂದ್ರೆ ನಾವು ಬೆಳಗಾವಿ ಡಿಸ್ಟಿಕ್ದಾಗ ಸರ್ ಯಾವ ಟೀಮಿಗೆ ಸೋತಿಲ್ಲ ರೀ ಇನ್ನೂ ತನಕ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ಬೆಳಗಾವಿ ಡಿಸ್ಟಿಕ್ದಾಗ ಒಂದೇ ಊರಿನ ಟೀಮ್ ಮ್ಯಾಚ್ ಎಲ್ಲಿ ಇರ್ತಾವಲ್ಲ ಇನ್ನೂ ತನಕ ಯಾರಿಗೆ ಸೋಲು ಮಾತನಕ ಎಲ್ಲ ಸೋತಿಲ್ಲ ಬೀರಿ ಸರ್. ನಾವು ಎಲ್ಲಿ ಮಿಕ್ಸ್ ಅದಾವ್ರಲ್ಲ ಸರ್ ಅಲ್ಲಿ ಸೋತೀವಿ, ಹೊರತಾಗಿ ಒಂದೇ ಊರಿನ ಟೀಮ್ ಇದ್ದಿಲ್ಲ ಅನ್ಕ ಇನ್ನೂ ತನಕ ಸೋತಿಲ್ಲ ರೀ. ಮತ್ತೊಂದು ಏನು ಪ್ರಾಬ್ಲಮ್ ಸರ್ ಅಂದ್ರೆ ನಮ್ಗೆ ಆಡಕ್ಕೆ ನಮ್ಗೆ ಇಲ್ಲಿ ಟೈಮ್ ಸರಿ ಗ್ರೌಂಡ್ ಇಲ್ಲ ಸರ್, ಒಳ್ಳೆ ಗ್ರೌಂಡ್ ಇಲ್ಲ, ವರ್ಕೌಟ್ ಮಾಡಕ್ಕೆ ನಮ್ಮ ಕಡೆ ಸಾಲಿಲ್ಲ, ಗ್ರೌಂಡ್ ಇಲ್ಲ. ನಮಗೆ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಮ್ಮ ಬೆಳಗಾವಿ ಡಿಸ್ಟಿಕ್ದಾಗ ನಮ್ಮ ಟೀಮಿಗೆ ಜೈ ಹನುಮಾನ್ ಸಿನಾ ಟೀಮಿಗೆ ಯಾರೂ ಸಪೋರ್ಟ್ ಇಲ್ಲ ರೀ ಸರ್. ಬಟ್ ನಮ್ಮ ಜೈ ಹನುಮಾನ್ ಟೀಮ್, ಜೈ ಹನುಮಾನ್ ಸಿನಾ ಟೀಮ್ ಬರೀ ನಾವು ಹೆಸ್ರು ಹೇಳಿದ್ವಿ ಅಂದ್ರೆ ಸರ್ ಒಂದೊಂದು ಟೀಮ್ಗಳು ನಮ್ಮ ಟೀಮ್ದಂದು ಬಿಟ್ಟು ಬೇರೆ ಲಾಟ್ನೆ ಹಾಕೊಂಡು ಪ್ರೈಸ್ ಮಾಡ್ಯಾರ ಹೊರತಾಗಿ ಸರ್. ನಾವು ಯಾವ ಟೀಮ್ದಾಗ ಹಾಕೊಂಡಿಲ್ಲ ರೀ.
ಸರ್ ಒಂದು ಸ್ವಲ್ಪ ಕಟ್ ಮಾಡ್ರಿ.
ಸುಮಾರು ಒಂದು 4-5 ವರ್ಷದಿಂದ ಆಡತ್ತೀವಿ ರೀ.
ಹಾಂ.
ಫಸ್ಟ್ ಆಫ್ ಆಲ್ ನಾ ಫಸ್ಟ್ ಸೀನಿಯರ್ ಪ್ಲೇಯರ್ ಸರ್, ನಾನು ಆಡತ್ತೆ 8 ವರ್ಷ.
ಹ್ಞೂ.
ನಾನು ಸ್ವಂತ ಟೀಮ್ ತೊಗೊಂಡ ಇವ್ರು ನಮ್ಮೆಲ್ಲ ಅಂತಂಬ್ರನ್ನ ನಮ್ಮೆಲ್ಲ ಹುಡುಗನ್ ತೊಗೊಂಡು ಆಡೋಣ, ಎಲ್ಲ ಕಾಕನ ಮಕ್ಕಳು ಸರ್, ಹೊರಗಿನವ್ರು ಯಾರೂ ಒಬ್ಬರು ಇಲ್ರಿ.
ಕಾಕ ಕಾಕನ ಮಕ್ಕಳು. ಹಾಂ. ಹಾಂ.
ಬಟ್ ಎಲ್ಲ ಕಡೆ ಆಡಿವ್ರಿ. ಸುಮಾರು ಸುಮಾರು ಜಾಗ ನಾವು ಪ್ರೈಸ್ ಮಾಡಿದ್ವಿ ರೀ, ಫೈನಲ್ ಆಡಿದ್ವಿ ರೀ, 50,000 1 ಲಕ್ಷ ಎಲ್ಲ ಕಡೆ ಪ್ರೈಸ್ ಮಾಡಿದ್ವಿ ರೀ.
ಹ್ಞೂ. ಹ್ಞೂ.
ಎಲ್ಲಿ ಸೋತ್ ಬಂದಿದ್ದು ಅನ್ಕ ಕಮ್ಮಿ ರೀ, ಗೆದ್ದು ಬಂದಿದ್ದ ಜಾಸ್ತಿ.
ಹ್ಞೂ.
ನಮ್ಗೆ ಅಲಾವ್ ಇಲ್ಲ ಸರ್, ನಮಗೆ ಮಹಾರಾಷ್ಟ್ರ ತೊಗೊಳಂಗಿಲ್ಲ ರೀ.
ಹ್ಞೂ.
ಬಟ್ ನಮ್ಮ ಕಡೆ ಅವ್ರನ್ನ ತೊಗೋತಾರೆ, ನಮ್ಗೆ ಅಲ್ಲಿ ಅಲಾವ್ ಇಲ್ಲ ರೀ ಸರ್. ಮಹಾರಾಷ್ಟ್ರ ಟೀಮ್ ಸಕಟ್ ಸಾಂಗ್ಲಿ ಪಿಂಗ್ಲಿ ಏನದವ್ರಲ್ಲ ಸರ್, ಇವೆಲ್ಲ ಹೊಡೆದಿವಿ ಸರ್.
ಹ್ಞೂ. ಹ್ಞೂ.
ಇವು ಯಾರಿಗೆ ಸೋತಿಲ್ಲ ರೀ.
ಹ್ಞೂ.
ಬಟ್ ಅವರೆಲ್ಲ ಮಿಕ್ಸ್ ಆಗಿ ಬಂದ್ರೆ ನಾವು ಒಂದೇ ಮಂತ್ಯಾನ್ ಟೀಮ್ ನಮ್ಮ ಟೀಮ್ ತೊಗೊಂಡು ಹೊಡೆದಿವಿ ಸರ್, ಸುಮಾರು ಜಾಗ ಹೊಡೆದಿವಿ ಸರ್.
ಓಕೆ.
ಪ್ರತಿಯೊಬ್ಬರು ಸರ್ ನಮ್ಮ ಕಡೆ ಎಲ್ಲಿ ಹೋಗಿರ್ಲ ಅಲ್ಲಿ ಒಂದೇ ಮಂತ್ಯಾನ್ ಟೀಮ್ ಸರ್, ಎಲ್ಲ ಕಡೆ ನಮ್ದು ಹೇಳ್ತಾರೆ, ನಮ್ಗೆ ತುಂಬ ಖುಷಿ ಆಕೈತ್ರಿ ಸರ್.
ಹ್ಞೂ.
ಅಲ್ಗೂರ್ ಸರ್ ಆಗಲಿ, ಮಗ್ದುಮ್ ಸರ್ ಆಗಲಿ, ತುಂಬ ಜನ ಎಲ್ಲಿ ರಾಯಬಾಗ್ ತಾಲೂಕು ಹೋಗ್ಲ್ರಿ, ಈ ಕಡೆ ಬೆಳಗಾವಿ ಜಿಲ್ಲಾದಾಗ ಹೋಗ್ಲಿ ಎಲ್ಲ ಸರ್ ಏನಂದಾರಲ್ಲ ಒಂದೇ ಮಂತ್ಯಾನ್ ಟೀಮ್ ಮತ್ತೆ ಅನೌನ್ಸ್ಮೆಂಟ್ ಮಾಡ್ತಾರೆ ನಮ್ದು.
ಹ್ಞೂ.
ಎಲ್ಲ ಕಡೆ ತುಂಬ ಖುಷಿ ಆಗೈತ್ರಿ ಸರ್ ನಮ್ಗೆ. ನಾವು ಆಡ್ಲಾಕ ಇಷ್ಟು ಹೈಲೈಟ್ ನಾವು ಆಗಿದ್ದ ಕಾರಣ ಅಂದ್ರೆ ಅವ್ರು ಸರ್ಗಳದಿಂದ ರೀ.
ಹ್ಞೂ.
ಯಾಕಂದ್ರೆ ಅವರೇ ಬೆಳೆಸ್ತಾರೆ, ಅವ್ರು ನಮ್ಗೆ ಹೆಮ್ಮೆ ಪಡಿಸ್ತಾರೆ. ಒಂದೇ ಮಂತ್ಯಾನ್ ಟೀಮ್ ಅಂದ್ರೆ ನಮ್ಗೆ ಮತ್ತೆ ಖುಷಿ ಬರ್ತೈತೆ ರೀ ಆಡ್ಲಾಕ. ಇಲ್ಲ ಸರ್, ನಮ್ಮ ಕಬಡ್ಡಿ ವಿಷಯಕ್ಕೆ ನಮ್ಗೆ ಯಾರೂ ಸಪೋರ್ಟ್ ಅನ್ಕ ಮಾಡಿಲ್ಲ ರೀ.
ಹ್ಞೂ.
ಸ್ವಂತ ನಾವು ಕಷ್ಟಪಟ್ಟು ಆಡೀವಿ ರೀ, ನಮ್ಮ ಕಷ್ಟಪಟ್ಟು ನಾವು ವರ್ಕೌಟ್ ಮಾಡಿದ್ವಿ. ನಮ್ಗೆ ಆಡ್ಲಾಕ ಗ್ರೌಂಡ್ ಇಲ್ಲ ರೀ ಸರ್, ನಮಗೆ ಪ್ರಾಕ್ಟೀಸ್ ಮಾಡೋಕೆ ಗ್ರೌಂಡ್ ಇಲ್ಲ, ಆಡ್ಲಾಕ ಗ್ರೌಂಡ್ ಇಲ್ಲ.
ಹ್ಞೂ.
ನಾವು ಸರ್ ಹಿಂಗೆ ಇಂಥ ಅಡವ್ಯಾಗ ಇದು ಮಾಡ್ತೀವಿ.
ಇವಾಗ ತೋರಿಸಿದ್ದೀವಲ್ಲ ಇದೇ ಗ್ರೌಂಡ್.
ಇವಾಗ ತೋರಿಸಿ ಇದೇ ಗ್ರೌಂಡ್ ರೀ, ಮತ್ತು ಹಂಗೆ ಆಡ್ತೀವಿ ಸರ್ ನಾವು.
ಹ್ಞೂ.
ಬೇರೆ ಕಡೆ ಇಲ್ಲ, ನಮ್ಗೆ ಬೇರೆ ಆಪ್ಷನ್ಸ್ ಇಲ್ಲ ರೀ, ಇಲ್ಲೇ ಆಡ್ಬೇಕು ರೀ ಸರ್.
ಸರ, ನಾವು ಇಷ್ಟೆಲ್ಲ ಬೆಳ್ಯಾಕ ನಮ್ಮ ಅಂತಮ್ರ ಹುಡುಗರ ಕಾರಣ ರೀ ಎಲ್ಲ ರೀ. ನಾವು ರೀ ಎಲ್ಲ ಕೂಡ್ಕೊಂಡು ನಾವೆಲ್ಲ ಮ್ಯಾಚ್ ಅದ ಇದ್ದು ಅಂದ್ರೆ ರೀ ಒಬ್ರು ಕಾಲ್ ಮಾಡ್ತಾರೆ ರೀ, ಕುಮಾರನ ಕಾಲ್ ಮಾಡ್ರಿ ಅಂದ್ರೆ ಎಲ್ಲ ಅಲ್ಲಿ ನಮ್ಮ ಶಾಲೆ ಐತ್ರಿ, ದುರ್ಗಿ ದೊಡ್ಡ ಶಾಲೆ, ಅಲ್ಲಿ ಎಲ್ಲರೂ ಬಂದು ಕೂಡ್ಕೋತೀವಿ ರೀ. ಆಮೇಲೆ ಎಲ್ಲ ಕಡೆ ಮ್ಯಾಚ್ ಇದ್ದಲ್ಲೆಲ್ಲ ಸರ್ಗಳು ಅದು ಫೋನ್ ಹಚ್ಚಿ ಹೇಳ್ತಾರೆ ರೀ, ಹೋಗ್ತೇವೆ ರೀ, ಮ್ಯಾಚ್ ಆಡಿ ಬರ್ತೇವೆ ರೀ. ಅಲ್ಲಿ ಎಲ್ಲ ಒಳ್ಳೆ ನಮ್ಗೆ ಇದನ್ನು ಸರ ನಮ್ಗೆ ಎಲ್ಲ ಒಂದೇ ಮನೆತನದವ್ರು ಇರೋದ್ರಿಂದ ನಮ್ಗೆ ಭಾಳ ಖುಷಿ ಆಕೈತೆ ರೀ. ಎಲ್ಲೆಲ್ಲ ಹೋಗ್ಲಾಕ ಗಾಡಿ ಆಗಲಿ ಏನಾಗಲಿ ಎಲ್ಲ ಇಲ್ಲಿದ ಇದನ್ನು ಮಾಡ್ಕೊಂಡು ಹೋಗ್ತೀವಿ ಸರ. ಮತ್ತೊಂದು ಏನು ರೀ ಸರ, ನಮ್ಗೆ ಒಂದು ಸ್ವಲ್ಪ ಗ್ರೌಂಡಿಂದದು ಸಮಸ್ಯೆ ಐತ್ರಿ ಸರ. ಆಯ್ತು, ಇದನ್ನ ಯಾರೋ ಶಾಸಕರಾಗಲಿ ಯಾರೋ ಆಗಲಿ ನಮ್ಗೆ ಇನ್ನೂ ತನಕ ಯಾರು ಮಾಡಿಲ್ಲ. ನಮ್ಮ ಪಂಚಾಯ್ತಿಯವ್ರಾಗಲಿ ಆಮೇಲೆ ನಮ್ಮ ಊರಿನವ್ರು ಯಾರು ಇದನ್ನು ಗಣ್ಯಮಾನ್ಯರಾಗಲಿ ಯಾರೂ ಆಗಲಿ ಯಾರೂ ನಮ್ಗೆ ಒಂದು ಸ್ವಲ್ಪ ಬೆಂಬಲ ಇಲ್ಲ ರೀ ಸರ. ಅದ್ರ ದಶಿಂದ ಹಿಂಗೆ ಇಂಥ ಪರಿಸ್ಥಿತಿಯಾಗಿ ಇಂಥಲ್ಲೆಲ್ಲ ಆಡೋದು ಬಂದೈತೆ ರೀ ಸರ್.
ಹ್ಞೂ
ನಾವು ಮೊದಲಿಂದ ನಮ್ಮ ಅಣ್ಣಗಳು ನಮ್ಮ ಕಾಕಾಗಳು ಎಲ್ಲ ಕಬಡ್ಡಿನ ಆಡ್ತಿದ್ರು ಸರ.
ಹ್ಞೂ
ಅಂತ ಸ್ಕೂಲ್ ಕೊಟ್ಟು ನಾವು ಅವಾಗ ಸ್ಕೂಲ್ ಕೊಟ್ಟಿದ್ದಾಗ ನಾವೇನು ಆಡ್ತಿಲ್ಲಾಗಿದ್ರು ಸರ. ನಮ್ಮ ಕಾಕಾಗಳು ನಮ್ಮ ಅಣ್ಣಗಳು ಏನು ಆಡ್ತಿದ್ರು ಸರ್. ಸಚಿನ್ ದುರ್ಗಿ ಅಂತ ರೀ, ಆಮೇಲೆ ಲಕ್ಷ್ಮಣ್ ದುರ್ಗಿ, ಸುರೇಶ್ ದುರ್ಗಿ ಅಂತ ಆ ಕಡೆ
ಹ್ಞೂ
ನಮಗೆ ಸಪೋರ್ಟ್ ಇಲ್ಲ.
ಬಾಗಲಕೋಟೆ ಸೈಡ ಪ್ರೋ ನಡಿತಾವೆ ರೀ ಸರ.
ಹ್ಞೂ
ಅಲ್ಲೇ ಆಗಲಿ ಎಲ್ಲ ನಮ್ಮಲ್ಲಿ ಹುಡುಗರು ಸುಮಾರು ಜನ ಆಡ್ಯಾರ ಸರ್.
ಹ್ಞೂ ಹ್ಞೂ
ಎಲ್ಲ ಕಡೆ ಬಾಗಲಕೋಟೆ, ಬೆಳಗಾವಿ ಡಿಸ್ಟಿಕ್ಕ ಸರ್, ಈ ಕಡೆ ಅಂತ ಈ ಕಡೆ ಮಹಾರಾಷ್ಟ್ರದಾಗ ಈ ಕಡೆ ನಿಂಗ್ನೂರ ಈ ಕಡೆ. ಯಾಕಂದ್ರೆ ರೀ ನಾವು ಒಂದೇ ಮನೆತನದ ಕುಟುಂಬ, ದುರ್ಗಿ ಮನೆತನ ಅಂತ ಹೇಳಿ ನಮ್ದು ರೀ ಅನೌನ್ಸ್ ಮಾಡ್ತಾರಲ್ಲ ರೂಲ್ಸ್ ರೀ.
ಹ್ಞೂ.
ಅದಕ್ಕೆ ಫ್ಯಾನ್ ಫಾಲೋಯಿಂಗ್ ಭಾಳ ಬರ್ತೈತೆ ರೀ ಸರ. ಎಲ್ಲ ಒಂದೊಂದು ಟೀಮ್ದವ್ರು ಏನು ಇರ್ತಾರೆ, ಒಂದು 20 ಮಂದಿದವ್ರ ಹಂಗೆ ಹಿಂಗೆ ಕೂಡಿ ಆಡ್ತಾರೆ ಸರ. ನಮ್ದು ಹಂಗಿಲ್ಲ ರೀ ಸರ, ಎಲ್ಲ ಒಂದೇ ಮನೆತನದವ್ರು ಆಡ್ತೀವಿ ನಾವು ರೀ.
ನಮ್ಮ ಪ್ರೋ ಕಬಡ್ಡಿಯಾಗೂ ಅನೌನ್ಸ್ ಮಾಡ್ಯಾರ.
ಆಮೇಲೆ ಹೀಗಾಗಿ.